Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ಥರ ಸಂಜೆ ಹೊತ್ತು ಯಾವಾಗಾರು ಫ್ರೀ ಆಗಿದ್ದಾಗ ವೀರುನ ಕರ್ಕೊಂಡು ಬರ್ತೀನಿ. ಅವನಿಗೂ ಟ್ರೈಸೈಕಲ್ ತೊಗೊಂಡು ಬಂದಂಗಾಗುತ್ತೆ. ಮನೇಲೇ ಕುತ್ತಿ ಕುತ್ತಿ ಬೋರ್ ಆಗುತ್ತಲ್ವ? ಸೊ ಅಂಥ ಟೈಮಲ್ಲಿ ಬಂದಿರ್ತೀವಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಹೊಸ ಮನೆ ನೋಡೋಕ್ಕೆ ಹೋಗಿದ್ವಿ ಆ್ಯಂಡ್ ಮೆಟ್ರೋಲಿ ಒಂದಷ್ಟು ಗ್ರಾಸರಿ ಶಾಪಿಂಗ್ ಹೋಗಿದ್ವಿ. ಆ್ಯಂಡ್ ತುಂಬ ದಿನ ಆದಮೇಲೆ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡ್ದಂಗೆ ರಾಣಿ ಅಕ್ಕ ಬಂದಿದ್ದರು. ಸೊ ಅದ್ರದ್ದೆಲ್ಲ ಕ್ಯಾಪ್ಚರ್ ಮಾಡಿ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಖಂಡಿತ ವೀಡಿಯೋ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆಯಿತಾ? ನನಗೆ ಗೊತ್ತಾಗ್ತಾ ಇದೆ, ನೀವು ಡೈಲಿ ವ್ಲಾಗ್ ಮಾಡಿ, ನಾವು ಖಂಡಿತ ಕಾಯ್ತಾ ಇರ್ತೀವಿ ಅಂತ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಹೇಳಿದ್ದೀರಾ. ಸೊ ನಾನು ಟ್ರೈ ಮಾಡ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿ. ನನಗೆ ಬಿರಿಯಾನಿ ಅಂತ ಹೇಳಕ್ಕೆ ಒಂಥರ ಮಶ್ರೂಮ್ ಪಲಾವ್.
ಮಶ್ರೂಮ್ ಪಲಾವ್, ಬಿರಿಯಾನಿ ಬೇರೆ, ಮಶ್ರೂಮ್ ಪಲಾವ್.
ಬಿರಿಯಾನಿ ಅಂದರೆ ಅದರಲ್ಲಿ ನಾನ್ ವೆಜ್ಜೇ ಇರಬೇಕು. ನಿನ್ನೆ ರೀಲ್ಸ್ ಕಳಿಸಿದ್ದ ಸುಮ್ಮನೆ, ಅದಕ್ಕೆ ಇವತ್ತು ಮಾಡ್ಕೊಡ್ತಾಯಿದ್ದೀನಿ. ಇಂಥ ಹೆಂಡ್ತಿ ಕಿರಕ್ಕೆ ನಿಮಗೆ ಪುಣ್ಯ ಪುಣ್ಯ ಇಲ್ಲ ಅಂತ ಹೇಳ್ಬಿಡು.
ಸೆಲ್ಫ್ ಬಿಲ್ಡಪ್ ತಗೊಂಬೇಡ.
ನೀನು ಹೇಳ್ದಲ್ವಲ್ಲ, ನೀನು ಯಾರೋ ಕಮೆಂಟ್ ಹಾಕಿದ್ರು, ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ನಿಮ್ಗೇನು ಸರ್ ಅವ್ರಿಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಿಂಗೆ ಹಂಗೆ ಅಂತಾನೆ ಹೇಳ್ತೀರಾ ಅಂತ.
ಅಷ್ಟೇ.
ಇರೋ, ಟೇಸ್ಟ್ ನೋಡ್ಬಿಟ್ಟು ಹೇಳು ಹೆಂಗೆ ಬಂದಿದೆ ಅಂತ. ಸಾಕತ್ತೆ?
ಹ್ಞೂ.
ಮೊಸರು ಬಜ್ಜಿ ನಿಮ್ಮಮ್ಮಂದು, ಪಲಾವ್ ನಂದು.
ಸಾಕು ಸಾಕು.
ಹ್ಞೂ.
ಹ್ಞೂ.
ಓಕೆ, ಸಾಕ? ಎತ್ಕೊಬರಲ್ಲ ಮೊಸರು ಬಜ್ಜಿ?
ಸಾಕು.
ವೀರು ಇಲ್ಲ, ವೀರು ನಮ್ಮ ಅಪ್ಪನ ಜೊತೆ ಹೋಗಿದ್ದಾನೆ. ಕೊಡು. ಚೆನ್ನಾಯ್ತಾ? ಹಾಂ, ಉಪ್ಪು ಕರೆಕ್ಟ್ ಆಯ್ತಾ?
ಕರೆಕ್ಟಾಗಿದೆ.
ಈಗ ಹೇಳ್ತಾನೆ, ಏನಾರು ಒಂದು ಹೇಳ್ತಾನೆ ಈಗ ಅವನು. ಹೇಳು ಸುನಿ. ಮೀ.
ಯಾಕೋ ಕಾಲು ನೋವ್ತೈತೆ ನಂಗೆ.
ಬಿದ್ಬಿಟ್ಟಿದೆ ಕಣೆನೆ.
ಹ್ಞೂ, ಅಂಡು ಅಂಡು ನೋವ್ತೈತೆ, ಅದಕ್ಕೆ ಕೆಳಗಡೆ ಕುತ್ಕೊಂಡು ಕೊಡ್ತೇವೆ.
Tell me.
ಏನು?
ಹೆಂಗೈತೆ?
ಚೆನ್ನಾಗಿದೆ.
ಕರೆಕ್ಟ್ ಹೇಳು, ಹೇಳು, ಪರವಾಗಿಲ್ಲ ಹೇಳು.
ಚೆನ್ನಾಗೈತೆ.
ಇಲ್ಲ, ಹೇಳು, ಉಪ್ಪು ಖಾರ ಹೆಂಗೈತೆ ಹೇಳು. ಏನೋ ಒಂದು ಹೇಳ್ತೀಯಲ್ಲ.
ಇಲ್ಲ, ಚೆನ್ನಾಗೈತೆ ಬಿಡು.
ಹ್ಞೂ, ಮಾರ್ಕ್ಸು?
ಮಾರ್ಸಲ್ಲ ಕೇಳಬೇಡ.
ಇಲ್ಲ, ಹೇಳು.
ಹೇಳಲ್ಲ.
ಹೇಳು, ಹೇಳ, ಹೇಳು.
10 ತಗೋ, 10.
ಅಪ್ಪ ಅಪ್ಪ, ಯಾರೋ ಕಮೆಂಟ್ ಹಾಕಿರೋದಕ್ಕೂ.
ಏನಂತ?
ಏನಂದ್ರು ಗೊತ್ತಾ?
ಹ್ಞೂ
ಇವ್ನು ಯಾವಾಗಲೂ ಕಮ್ಮಿ ಮಾರ್ಕ್ಸ್ ಕೊಡ್ತಾ ಇರ್ತಾನಲ್ವಾ, ಯಾಕೆ ಹಿಂಗೆ ಮಾಡ್ತೀರಾ, ಅವ್ರು ಅಷ್ಟು ಪ್ರೀತಿಯಿಂದ ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ, ನೀವು ಕೊಡ್ಬೋದಲ್ವಾ ಮಾರ್ಕ್ಸು, ಒಳ್ಳೆ 7, 8, 9 ಅಂತೀರಾ ಅಂತ ಏನೋ ಕಮೆಂಟ್ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಬಿರಿಯಾನಿ ಅಲ್ಲ ಇದು,
ಅದಕ್ಕೆ ಕನ್ಫ್ಯೂಸ್ ಆಗ್ಬಿಟ್ಟಿರ್ಬೇಕು ನೋಡು ಬಿರಿಯಾನಿ ಅಂತ.
ಮಶ್ರೂಮ್ ಕಣಿ, ಬಿರಿಯಾನಿ ಅಲ್ಲ. ತಿಂತೀಯ ಬಿರಿಯಾನಿ ಅಂದ್ಬಿಟ್ಟು ಡೈಲಿ ಚಿಕನ್ ತಿಂತೀಯಲ್ಲೇ.
ತಿಂದವಳ ಮೊಟ್ಟೆ?
ಯಾರು?
ಮೊಟ್ಟೆ ಎಲ್ಲ ಹಾಕಿದ್ದು?
ಹ್ಞೂ ಹ್ಞೂ, ಒಂಥರ ಆಗ್ಬಿಟ್ಟಿದೆ, ಎತ್ತುಬಿಟ್ಟೆ.
ಹಾಂ, ಹೌದಾ? ತಿಂದೆ ಇಲ್ವಾ?
ವಾಸನೆ ಬಂದ್ಬಿಡ್ತಮ್ಮ.
ನೋಡ್ರಿ ಹಿಂಗೆ.
ಒಂದು ಚಿಕನ್ನೇ ಬೇಕು ಅವ್ರಿಗೆ.
ಹ್ಞೂ, ಮೊಟ್ಟೆ ತಿನ್ನಲ್ವಂತೆ ನಾಯಿ. ಬಂದ್ಬಿಟ್ಟಿದೆ ಇದಕ್ಕೆ.
ಮಶ್ರೂಮ್ ತಿಂತೀಯಾ? ಬೇಡವಾ?
ಕೆಳಗಾಕದ್ನ
ಏನು ಮೂಸಿಲ್ಲ ಬಿಡು.
ಬೇಡ, ಕೆಳಗಾಕು. ಹ್ಞೂ, ಮೂತಿ ಹತ್ರ ಇಕ್ಬಿಟ್ಟು ಅದು ನಂಗೆ ಹೇಳ್ಕೊಂತಾನೆ.
ನೀನು ತಿಂತೀಯಾ? ಇಲ್ಲ ತಾನೆ, ನನ್ನ ಥರ ತಿನ್ನತ್ತೆ.
ಅಯ್ಯ ಇನ್ನು ನಾನು ಬೇಡ ಅನ್ನಮ್ಮ.
ಹ್ಞೂ
ಏನು ಮುಟ್ಕೊಂಬಿಟ್ಟಲ್ಲಮ್ಮ.
ಹ್ಞೂ,
ಹ್ಞೂ
ಮಳೆ ಬರುತ್ತೇನೋ, ಕತ್ಲೆ ಆಗ್ಬಿಟ್ಟೈತೆ ಮಳೆ, ಮನೆ ಫುಲ್ಲು.
ಹ್ಞೂ
ಬಾರೆ ಇಲ್ಲಿ, ಬಾರೆ ಇಲ್ಲಿ.
ಏನು ಬೇಕಾ? ಏನು ಬೇಕು? ಅಕ್ಕಂಗೆ ಮೊಟ್ಟೆ ಬೇಡವಂತೆ, ಕುರುಕ್ ತಿಂಡಿ ಇಡ್ಬೇಕಂತೆ, ಬರ್ಫಿ.
ಅಯ್ಯ ಅಯ್ಯ, ನಿಧಾನ ಕಣಿ.
ಅಯ್ಯಪ್ಪ,
ಬಾಯ್
ಅಂಡು ತಗೊಂತೇನ.
ಕೊಕ್ಕು.
ಕೂದಲು ನೋಡ್ಬೇಕು ಎಷ್ಟು ಬೇಗ ಬಂದಿದೆ ಅವಳಿಗೆ. ಬಿ ಅವಳು ಒಂಚೂರು ದಪ್ಪ ಆಗಿಲ್ವಾ?
ಹ್ಞೂ,
ಹಾಂ,
ಬಾರೆ ಇಲ್ಲಿ,
ಗುಂಡ್ ಗುಂಡಿಗೆ ಆಗೋಳೆ.
ಆ ಕೂದಲು ಇರಕ್ಕೆ ಹಂಗೆ ಕಾಣ್ತಾರಲ್ಲ.
ಬಾಯ್.
ಇಲ್ಲ, ಒಂಚೂರು ಗುಂಡ್ ಗುಂಡಿಗೆ ಆಗೋಳೆ. ಚಳಿಗಾಲ ಅಲ್ವಾ, ಮೇ ಬಿ.
ಹ್ಞೂ
ಬರೀಲಿ ತಗೋ, ಈಗ ಬರ್ತಾಳೆ, ತಗೋ.
ಅಯ್ಯ ಅಯ್ಯ, ಸಾಯ್ತಾರೆ ಹೋಗತ್ತ.
ಬಾರೆ ಇಲ್ಲಿ ಕುಳ್ಳಿ.
ಬಾಲ್ ಎತ್ಕೊ ಬಾ, ಬರ್ತಾಳೆ. ಪಾಮ್ ಪಾಮ್.
ಹೋಗಿ ಪಿಂಪಿ ಮೆತ್ಕೊ ಅಲ್ಲಿ.
ಒಂಚೂರು ಹಾಕಿ ನೋಡೋಣ, ತಿಂತಾಳೇನೋ?
ಏ, ಸುಮ್ಮನೆ ಇರು, ಬೇಡ.
ಸ್ವೀಟ್ ಎಲ್ಲ ಹಾಕ್ಬಾರ್ದತ್ತೆ, ಅದೇ ಆಮೇಲೆ ರೂಢಿ ಮಾಡ್ಕೊತಾಳು.
ಯಾವಾಗ ಒಂದ್ಸರಿ ಓಕೆ. ಕುಳ್ಳಿಯೇ.
ಹೇಳಲ್ಲ.
ಇದೆಲ್ಲ ಜಾಸ್ತಿ ಐತಲ್ಲ. ತಪ್ಪಕ ತೆಗೆದೋತಾಳೆ.
ಓಕೆ, ಇವತ್ತು ಬನ್ನಿ ಮತ್ತೆ ಇವತ್ತು ಒಂದು ಅಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಈ ಅಪಾರ್ಟ್ಮೆಂಟಲ್ಲಿ ಎರಡು ನಮಗೆ ಮನೆ ಖಾಲಿ ಇತ್ತು. ಅಂದರೆ ಇದೇನೆಂದರೆ ರೆಂಟ್ಗಿತ್ತು. ನಾವು ಇಷ್ಟು ದಿನ ಇದ್ದಿದ್ದು ಲೀಸ್ಗೆ. ನಾವು ಲೀಸ್ಗೆ ನೋಡ್ತಾ ಇದ್ವಿ, ರೆಂಟ್ ಆದರೂ ಓಕೆ, ಹೆಂಗಿದ್ರು ಓಕೆ ಅನ್ನೋ ಥರ ನಾವು ನೋಡ್ತಾ ಇದ್ವಿ. ಯಾಕಂದರೆ ಈ ನಡುವೆ ಯಾವುದು ಲೀಸ್ಗೆ ಮನೆಗಳೇ ಸಿಗ್ತಾಯಿಲ್ಲ. ಸೊ ಪರವಾಗಿಲ್ಲ, ರೆಂಟ್ಗೆ ಹೋಗೋಣ ಅಂದ್ಬಿಟ್ಟು ರೆಂಟ್ಗೆ ನೋಡೋಕೆ ಬಂದ್ವಿ. ಈ ಮನೆ ಸ್ವಲ್ಪ ಸ್ಪೇಷಿಯಸ್ ಆಗಿ ಚೆನ್ನಾಗಿತ್ತು. ಎರಡೆರಡು ಬಾಲ್ಕನಿ ಇತ್ತು. ಬಟ್ ಏನಂದರೆ ಅಷ್ಟು ಫರ್ನಿಶ್ಡ್ ಇರಲಿಲ್ಲ. ಬಟ್ ಓಕೆ ಫೈನ್, ನಮಗೆ ಇಷ್ಟಿದ್ದಿದ್ರೂ ಪರವಾಗಿರಲಿಲ್ಲ. ಆ್ಯಂಡ್ ಅದೇ ಅಪಾರ್ಟ್ಮೆಂಟಲ್ಲಿ ಇನ್ನೊಂದು ನೋಡಿದ್ದು, ಎರಡು ಡಿಫ್ರೆಂಟ್ ಡೋರ್ ಫೇಸಿಂಗ್ ಇತ್ತು. ಆ್ಯಂಡ್ ಈ ಮನೆ ಸ್ವಲ್ಪ ಓಲ್ಡ್ ಆಗಿತ್ತು ಆ್ಯಂಡ್ ಆ ಪೇಂಟ್ ಅದೆಲ್ಲ ಉದುರೋ ಥರ ಇತ್ತು. ಇದು ಅಷ್ಟೇ, ಗಾಳಿ ಬೆಳಕಿಗೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಏನಂದರೆ ಇಂಟೀರಿಯರ್ ಸ್ವಲ್ಪ ಡಲ್ ಅನ್ನಿಸ್ತಾಯಿತ್ತು. ಬಟ್ ರೆಂಟ್ ಮನೆಗೆ ಇಷ್ಟು ಮಾಡೋದು ದೊಡ್ಡ ವಿಷಯ ಅಲ್ವಾ? ಸೊ ಹಾಗಾಗಿ ಹಾಗೆ ನೋಡಿಕೊಂಡು ನಾವು ಬಂದ್ವಿ. ಒಂದಷ್ಟು ನೋಡ್ತಾ ಇದ್ದೀವಿ, ನೋಡೋಣ, ಶಾರ್ಟ್ ಲಿಸ್ಟ್ ಮಾಡೋಣ. ಇದೊಂದು ದೊಡ್ಡ ಪ್ರೋಸೆಸ್, ಸುಮ್ಮನೆ ಸಡನ್ನಾಗಿ ಯಾವುದೋ ಒಂದು ಮನೆಗೂ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ನೋಡ್ತಾ ಇದ್ದೀವಿ, ನೋಡೋಣ ಯಾವ ಥರ ಮನೆ ಸಿಗುತ್ತೆ ಅಂತ. ಏನು ಬೇಬಿ, ಮಳೆ ಹೆಂಗೆ ಬತ್ತೈತೆ? ಏನು ತಿಂತಾ ಇದೆ ವೀರು? ಕುರ್ಕು ಕುರ್ಕು. ನಾ ಕೊಡು ವಾಪಸ್. ನಂಗೊಂದು ಇಚ್ಚು ವೀರು. Thank you. Full ಕತ್ಲೆ, ಫುಲ್ ಮಳೆ. ಅಲ್ಲಿ ಫುಲ್ ನೀರು ಕಟ್ಕೊಬಿಟ್ಟಿದ್ಯಾ? ನೀರು ಫುಲ್ ಕಟ್ಕೊಬಿಟ್ಟಿದ್ಯಾ?
ಪಾಪ ಅದು ಆ ಹುಲ್ಲು ಈಚೆ.
ವಾ, ಇಲ್ಲೇ ನಿಂತ್ಕೊಂಡ್ಬಿಟ್ಟಿದೆ ಇದು. ಏನ್ ವೀರು ಇದು ಹಿಂಗ್ ಚೆಲ್ಲಿದ್ಯಾ ಮನೇಲಿ ಆಟ ಸಾಮಾನು? ಚೆನ್ನಾಗಿದೆ ಅಲ್ಲ?
ದುಡ್ಡುಲ.
ಹ್ಮ್.
ಕಿಚ್ಚುಲು.
ಚಿಕ್ಕದ್ ಕೊಡ್ತೀಯಾ? ಹ್ಮ್.
ಎದ್ದು ತಿನ್ನ ಮತ್ತೆ ತಿಂತ.
ಎದ್ಬಿಟ್ಟು ತಿನ್ನು, ಮಲ್ಕೊಂಡೆ ತಿಂತೀಯಲ್ಲ ಚೋಚನಾ ಅಂದೆ ಅವ್ರಪ್ಪನ್ಗೆ.
ಏಯ್, ನಿಂದ್ ಜಾಸ್ತಿ ಆಯ್ತು ನಿಂದು.
ಏನಂದೆ ಇವರು ಪಪ್ಪಾಗೆ?
ಮಟನ್ ತಿಂತ ಚೋಟ.
ಹ್ಮ್, ಅದಕ್ಕೇನಂದೆ?
ತುಟ್ಟ ತುಟಾಯ.
ಕುತ್ಕೊಂಡು ತಿಂತಿರ್ಲಿಲ್ವಾ?
ಮಟನ್ ತಿಂತ.
ಮಲ್ಕೊಂಡೆ ತಿಂತಾನೆ.
ಚಲ್ದ.
ಕೊಡು ನೀನು.
ಬಿಟ್ಟು.
ಕರೆಕ್ಟಾಗಿ ಇಟ್ಕೊಳಕ್ ಆಗಲ್ವಾ ನಿಂಗೆ?
ಏಯ್, ಕೆಲ್ಕೊಂಡ್ ತಿಂತೀಯಲ್ಲ.
ಕರೆಕ್ಟಾಗಿ ಇಟ್ಕೊಂಡ್ ತಿನ್ನ.
ನನ್ಗೆ ಹೇಳ್ತಾನೆ.
ಅಲ್ಲೊಂದು ಬಿದ್ದಿದೆ ನೋಡಿ ಲಾಸ್ಟಲ್ಲಿ.
ಲವಂಡ.
ಹ್ಮ್.
ಒಂಥರ.
ಹೇಳುವರು ಜೈ ಗಣೇಶ.
ದೇವಿ ದಯಸ.
ಇಲ್ಲಿ ನೋಡ ನನ್ನಲ್ಲಿ.
ದೇವಿ ಡೋ ದಿವಸ.
ಅದೇನ ಡೇ don't ಡಾನೆ, ಕರೆಕ್ಟಾಗಿ ಹೇಳು.
ದೇವಿ ದಿವಸ.
ಜೈ ಜಿರಾಫೆನಾ? ಗಣೇಶ ಹೇಳು.
ದಯಸ.
ಹ್ಮ್, ನಿಮ್ಗೆ ಮನೇಲಿ ನಾವ್ ಯಾವ್ಯಾವ ಅನಿಮಲ್ಸ್ ಸಾಕೋಣಪ್ಪ?
ಅಮ್ಮ.
ಹಾ.
ಅಮ್ಮ.
ಅನಿಮಲ್ಸ್ ಯಾವ್ದಾವ್ದು ಸಾಕೋಣ?
ಚೀಚಾ.
ಚೀತಾ ಎಷ್ಟು? ಟೂ ಚೀತಾ. ಹ್ಮ್, ಆಮೇಲೆ?
ಜೀರು.
ಹ್ಮ್.
ಜಿಯನ್.
ಏನು?
ಜಿಯನ್.
ಡೀರ್ ಎರಡಾ? ಹ್ಮ್.
ಜಿರಾಫ್.
ಜಿರಾಫ್ ಎರಡು. ಹ್ಮ್.
ಜೀರು.
ಹಾ, ಡೀರ್. ಆಮೇಲೆ ವೀರ್ ಆಯ್ತು, ಇವಾಗ ಅದ್ ಬಿಡು. ಪಪ್ಪ ಯಾವ ಅನಿಮಲ್ಲು?
ದೋರಿಯ.
ಗೋರಿಲ್ಲ.
ಅಜ್ಜಿ.
ಅಜ್ಜಿ.
ಬಿಸನ್ನು.
ಬಿಸನ್ನು. ಹಾ, ಮಮ್ಮ ಹೇಳು, ಮಮ್ಮ ಮಮ್ಮ.
ಮಂಕಿ.
ಭೀಮಾ ಮಂಕಿ. ನಾನ್ ಮಂಕಿ, ನೀನ್ ಗೊರಿಲ್ಲ, ನಿಮ್ಮಮ್ಮ. ಓ ರಾಜು, ರಾಜ್. ಹಾ.
ರಾಜು ಏನ್ ಹೇಳು? ರಾಜು ಯಾವ ಅನಿಮಲ್ಸು? ಹಲೋ. ರಾಜು ಟೈಗರ? ನೀನು ವೀರು? ವೀರು ಏನು?
ಕೇಟರು.
ವೀರು, ವೀರು ಏನು?
ಕೇಟರು.
ವೀರು ಟೈಗರಾ? ಹಂಗಾರೆ ನಾನ್ ಸೂಪರ್ ಕೌ, ಮಮ್ಮ ಸೂಪರ್ ಕೌ. ನೀನು? ನೀನು ಟೈಗರಾ?
ಕೆಡ.
ನಾನ್ ಸೂಪರ್ ಕೌ.
ನಾನು ಸೂಪಟ್ಟು.
ನೀನಲ್ಲ, ನಾನು ಸೂಪರ್ ಕೌ.
ನಾನು.
ನೀನು ಮಂಕಿ.
ದೊಡಿಯ.
ಗೋರಿಲ್ಲ. ಹ್ಮ್.
ಗೋರಿಲ್ಲ ನೀನು? ಕ್ಲೋಸ್ ಮಾಡ್ಬೇಕು.
ಏನದು?
ಅಂಡ ತೊಟ್ಟಯ್ಯ.
ಏನದು?
ಅಂಡೆ.
ಏನದು? ಅದ್ರ ಹೆಸ್ರೇನು?
ಅಂಡ ತೊಟ್ಟಿ ಅಂಡೆ.
ಹೆಸ್ರೇನದ್ರದ್ದು?
ಅಂಬಲ್ಲ.
ಅಂಬೆಲ್ಲ.
ಚೆನ್ನಾಗಿಲ್ಲ.
ಹಾ, ಸರಿ ಸರಿ. ಅದೇನ ನೋಡೋದು.
ಓಯ್, ದೀಪಾವಳಿಗೆ ಈಗ್ಲೇ ಇಕ್ಬಿಟ್ಟವ್ರೆ.
ಗಣೇಶ ಅದು.
ಎಲೆ
ಏ ಗಣೇಶ.
ಚೆನ್ನಾಯ್ತಲ್ಲ?
ಹ್ಮ್.
ಎಲೆ ಕಂಟಿನಲ್ಲ.
ಏನ್
ಅಲ್ಲಿದೆ. ಹ್ಞೂ, ಇದೆ ಇದೆ. ಏನೋ ಸುಮಾ?
ಏ ಬರ.
ಏನ್ ತಗೊಂಡ? ಅಂಬ್ರೆಲಾ, ದ್ರಾಕ್ಷಿ.
ಏನದು?
ದಾಸಿ.
ಕೈಲಿ ಹಿಡ್ಕೊ, ಅದ್ ಹಿಡ್ಕೊ.
ಹ್ಮ್.
ಎಷ್ಟು ವೆಯ್ಟ್ ಐತೆ ಇದು?
ಹ್ಮ್.
ಬೇರೆ, ಇದು ವಂಡರ್ ಶೆಫ್ದು.
ಇನ್ನೊಂದು ಪ್ಯಾನ್ ಇತ್ತು, ಅದಿನ್ನ ವೆಯ್ಟ್ ಇತ್ತು. ಇಲ್ಲಾಂದ್ರೆ ಅದ್ 4 ಕೆಜಿ 5 ಕೆಜಿ ಇತ್ತದು.
ಇರ್ಲೇನಾ?
ಇದು ಕಾಸ್ಟ್ ಐರನ್ನು.
ಹಾಂ.
ಕಚ್ಚುತ್ತೆ, ಎಣ್ಣೆ ಹಾಕ್ಬೇಕು.
ಎಣ್ಣೆ ಹಾಕಿದ್ರೆ ಆಯ್ತು. ಹಾಂ, ಹಾಕು.
ಹಾಕಿ ಇದ್ ಮಾಡ್ಬೇಕು.
ಇಲ್ಲಿ ಕಚ್ಚುತ್ತೆ.
ಸ್ಪ್ರೇ ಹೊಡೆದ್ರೆ ಆಯ್ತಲ್ಲ ಎಣ್ಣೆ.
ಸ್ಪ್ರೇ ಹೊಡೆದ್ರು ಸ್ಪೂನಲ್ಲಿ ಎತ್ತದಾಗ ಕಚ್ಚುತ್ತೆ.
ಬೇಡ ಅಂತೀಯ?
ಇದ್ ನೋಡಿ, ಇಲ್ಲಿ ಮುಟ್ಟು, ಗೊತ್ತಾಗುತ್ತೆ.
ಇದು ಫ್ರೈ ಮಾಡಕ್ಕೆ, ಇದು ಆಮ್ಲೆಟ್ ಮಾಡಕ್ ಚೆನ್ನಾಗಿರೋದು.
ಆಮ್ಲೆಟ್ಗೆಲ್ಲ ಆಗಲ್ಲ ಇದು.
ಬೇಡ ಬಿಡು. ಮಟನ್ ತಿನ್ನೋ ಚಿಕನ್ ತಿನ್ನು. ಚಿಕನ್ ತಿನ್ನು.
ಅತ್ತೆ
ಒಂಚೂರು ಅವ್ರು ಬಿಟ್ಬಿಟ್ಟು.
ಬನ್ನಿ. ಏನ್ ತಿಂದೆ? ಏನ್ ತಿಂದೆ?
ಸಾಕ್ಷಿ.
ಯಾರು ಕೊಡ್ಸಿದ್ದು?
ಮೂನು.
ಇವನು. ಇವನ್ ಹೆಸರೇನು?
ಅಲೂನು.
ಅರುಣು.
ಓ, ಜಮೀನಿಲ್ಲ. ಹಾಂ, ಜಮೀನಿಲ್ಲ ಸ್ವಲ್ಪ.
ಜಮೀನಿ ಇರ್ಬೇಕು.
ನೋಡಿದ್ರೆ ತಾನೆ.
ನಾಲ್ಕೈತಲ್ಲ, ಇನ್ನೊಂದೈತಲ್ಲ, ನಾಲ್ಕೈತೆ.
ಅಭಿ, this is 550.
ಬಿಡಿ.
ನಂಗೆ ತುಂಬಾ ಇಷ್ಟ ಗಿಡಗಳಂದ್ರೆ.
ತೆಗಿತ.
ಈ ಉಂಡೆ ಬೆಲ್ಲನೇ ಇಲ್ಲ ಇಲ್ಲಿ.
ಅಲ್ಲಿ ಇತ್ತಲ್ಲ.
ಮೊಬೈಲ್ ಎಲ್ಲ ಮಾರಲ್ಲ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಮೊದಲು ಇತ್ತಲ್ಲ.
ಮೊದ್ಲಿತ್ತು.
ಚೆನ್ನಾಗಿದ್ಯಾ?
ಮೊಬೈಲ್ ಏನಕ್ಕೆ ತೆಗ್ದುಬಿಟ್ರೆ?
ಇಂದಾ ನೀನ್ ತಿನ್ನು.
ಆ ಗ್ಯಾಜೆಟ್ಸ್ ಎಲ್ಲ
ತಗೋ ಬೇಬಿ ಒಂಚೂರು ಒಂದ್ ಬೈಟು ತೋರ್ಸು, ಒಂದ್ ಬೈಟು.
ಅದೆಲ್ಲ ಏಂತಕ್ಕೆ ಅಂತಂತಂದ್ರೆ
ಅಕ್ಕಿಗೆ ಅಂತ ಒಂದ್ ಅಕ್ಕಿ ಬಿಟ್ಟು ಬೇರೆ ಎಲ್ಲ ತಗೊಂಡ್ವಿ.
ಅಕ್ಕಿ ಮನೇಲಿ ಎತ್ಕೊಂಡ್ ತಿನ್ಬಿಡಮ್ಮ, ಹುಳ ಗಿಳ ಬಿದ್ದೋಗ್ಬಿಟ್ರೆ ಏನ್ ಮಾಡೋದು? ಹಾ.
ಏನ್ ತಗೊಂಡ? ಡೈನೋಸಯ್ಯೋ.
ಇನ್ನೊಂದು.
ಏನ್ ನಿಂದು?
ಅವಾಗ್ಲೇ ಹೊಡೆದಾಕ್ತಲ್ಲ ಅಲ್ಲಿ ಕೆಳಗಡೆ, ಅವಾಗ್ಲೇ ಹೊಡೆದಾಕ್ತ. ಇಲ್ಲ, ಅದು ತಲೆ ಮಾತ್ರ ಬಿದ್ದೋಗುತ್ತೆ.
ಇನ್ನೊಂದು.
ಫೋರ್.
ತಿನ್ಬೇಕು, ಆಟ ಆಡೋದಲ್ಲ, ಕೆಳಗಡೆ ಬಿದ್ದೋಗುತ್ತಿಲ್ಲಿ.
ಹಿಂಗ್ ಇಟ್ಕೊಳ.
ಅಷ್ಟೇನೆ.
ಅವನ್ ಇದ್ರಲ್ಲೇನೆ ಯಾವ್ ತಗೋತೀನಿ ಅಂದ ಗೊತ್ತಾ? ಡಾರ್ಕ್ ಚಾಕ್ಲೇಟ್ ತಗೋತೀನಿ ಅಂತಿದ್ದ.
ಅದ್ರ ಬದಲು ಸುಮ್ನೆ ಒಂದ್ ಕಪ್.
ಅದಿ
ಅವಾಗ್ಲೇ ನಾಯಿ ಬಂದಿತ್ತಲ್ಲ, ಡಾಗು, ನಂಗೆ ಕಚ್ಬಿಡುತ್ತೆ ಅದು ಬಂದು.
ಏನ್ ವೀರು ತಿಂತಾರದ್ ನೀನು?
Dragon fruit.
ಬಾಯಲ್ಲಿ
ನಾ ಫೂಟು ಟೂಟು.
ಅದನ್ನು ಹೋತೋ.
Good boy. ವೀರು ಏನು
ಬ್ಯಾ ಏ ಬ್ಯಾಡ್ ಬಾಯ್.
ನೋಡಲಿ. ಓ, ತಾತ ಬಂದ್ರು.
ಬತ್ತು ತಾತ ಇವಾಗ ಪೊಲೀಸ್ ಹತ್ರ ಕರ್ಕೊಂಡು ಹೋತೆ ನಿನ್ನ, ತಿಂದಿಲ್ಲ ಅಂದ್ರೆ.
ಬೇಡ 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 ಬೇಡ, ಕಿತ್ಕೋತಾನೆ, ತಿಂತಾನೆ ರೀ ಅವನು ಡ್ರ್ಯಾಗನ್ ಫ್ರೂಟ್ನ.
ಏನದು?
ತಿಂತೀಯ ತಾನೇ? ಇಲ್ಲ ಅಂತಂದ್ರೆ ತಾತ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ಇವಾಗ.
ಬಾಳೆಹಣ್ಣು.
ಬಾಳೆಹಣ್ಣಲ್ಲ, ಡ್ರ್ಯಾಗನ್ ಫ್ರೂಟ್ ತಿಂತಾನೆ. ಎತ್ಕೊಂಬಂದು ಹೆಂಗೆ ಅಂತ ತೋರ್ಸು ತಾತ.
ಅವನ್ ತಿಂತಾನೆ ಅಂತ ನೀನು ಭಾರಿ ಕಟ್ ಮಾಡ್ಕೊಟ್ಟಿದ್ಯಾ.
ನಂಗೊಂದು, ನಿಂಗೊಂದು.
ಈಗ ತೋರಿಸ್ತಾನ ಆಟನ ನೋಡು.
ಹಾ, ತಿನ್ನು ನೀನೊಂದು ತಿನ್ಬಿಟ್ಟು ತಾತಂಗ್ ತೋರ್ಸು.
ಮೆಟ್ರೋಲ್ 3 ಕೇಕ್ ಮಾಡೋನೆ.
ಹಾ, ಗುಡ್.
ನಂಗೊಂದು.
ಹಾ, ಬಾಯಲ್ಲಿರೋದ್ ತಿನ್ಬಿಡ್ಬೇಕು, ತಿನ್ಬಿಡ್ಬೇಕು.
ಅಜ್ಜಿಗೆ.
ಅದ್
ಹ್ಮ್. ಏಯ್, ತಿನ್ನ.
ಫಸ್ಟ್ ನೀನ್ ಬಾಯಲ್ಲಿರೋದನ್ನೆಲ್ಲ ತಿನ್ಬಿಟ್ಟು ಆಮೇಲೆ ತಾತಂಗ್ ತಿನ್ನಿಸ್ಬೇಕು. ಹಂಗಂತ ನೀನು ತಾತನ್ಗೆ.
ಹಾಂ, ಏ, ತಿನ್ನ.
ನೀವು ನೀನ್ ತಿನ್ಕೋ, ಸೈಡಲ್ಲಿರೋ ತಿನ್ನುವ, ಸೈಡಲ್ಲಿರೋದು ಎತ್ಕೊಂಡು ತಿನ್ಬಿಡು. ತಿಂದ?
ಪ್ಲೇಟ್ ಸೈಡ್ ಅಲ್ಲಿ ಇರೋದಲ್ಲ, ಬಾಯ್ ಸೈಡ್ ಇಲ್ಲಿ ಇರೋದ್ನ.
ಪೂರ್ತಿ ಖಾಲಿ ಮಾಡು. ನೋಡ್, ನಾನು ನೋಡ, ಆ ಖಾಲಿ ಆಗೋಯ್ತಾ?
ತಾತನ್ ಬಾಯಲ್ಲಿ ಇಲ್ಲ ಫಸ್ಟ್.
ಫಸ್ಟ್ ನೀನ್ ಖಾಲಿ ಮಾಡು ಫಸ್ಟ್.
ಬಾಯಲ್ಲಿ ಫಸ್ಟ್ ತಿನ್ಬಿಡ್ಬೇಕು.
ತಿನ್ಬಿಡು ಫಸ್ಟ್.
ತಾತ ತೋರ್ಸಿದ್ರಲ್ಲ ಬಾಯಿ ಹೆಂಗ್ ತೋರ್ಸು.
ಇಲ್ಲಿ ನೋಡ, ನಾನು ತಿಂತೀನಿ, ಫಸ್ಟ್ ನೀನ್ ತಿನ್ನು. ಆ ಬಾಯಲ್ಲಿ ತಿನ್ನು.
ತಿಂದರೆ.
ಅಲ್ಲಿ ಐತಲ್ಲ, ಇಲ್ಲಿ ಇಲ್ಲಿಲ್ವಾ?
ಇಲ್ಲೇ.
ಇಲ್ಲೂ ಇದೆ, ಇಲ್ಲೂ ಇದೆ ಅಮ್ಮ. ಆಮೇಲೆ ಡಾಗಿ ಬರುತ್ತೆ. ಏ, ಗೇಟ್ ಹಾಕೋ. ಅವ್ನ್ ಬೇಗ ತಿನ್ಕೋತಾನೆ.
ಫಸ್ಟ್ ಖಾಲಿ ಮಾಡ್ಬೇಕು.
ಆ ರೂಬಿ ಕರಿತೀನಿ.
ಬೇಡ ಬೇಡ ಬೇಡ.
ಕರೀಲ ರೂಬಿನಾ?
ಬೇಡ, ಡಾಗ್ ಕರಿ.
ಏ, ಬಾತ್ರೂಮ್ ಅಲ್ಲಿ ಮಾನ್ಸ್ಟರ್ ಇದೆಯಲ್ಲ, ಮಾನ್ಸ್ಟರ್ ಕರಿಯೋ.
ಬೇಡ ಬೇಡ.
ಕರಿತೀನಿ ತಾಳು, ಬಾತ್ರೂಮ್ ಅಲ್ಲಿ ಮಾನ್ಸ್ಟರ್ ಕರಿತೀನಿ.
ಬೇಡ. ಏಯ್, ತಿಂತಾ ಇದೀನಿ, ಬೇಡ ಅಂತ ಹೇಳು. ಆ ಮಾಡ್ಕೋ ಇವಾಗ, ಆ ಮಾಡು.
ನುಂಗು ನುಂಗು ನುಂಗು.
ಏಯ್, ಬೇಡ ಕಣ, ಬರ.
ಗೊತ್ತೈತೆ.
ಬೇಡ ಕಣ.
ತಿನ್ನು.
ತಿಂದಾಗೋಯ್ತು ಇವಾಗ. ಆ ಮಾಡ್ಕೊ ಮೊನ್ನೆ, ಆ ಮಾಡ್ಕೋ.
ಹಾ. Good boy.
Good ಬಾಯ್ ತೋರ್ಸೋನ್ಗೆ.
ಸೆಕೆಂಡ್ ರೌಂಡ್ ಇದು ಸುನೀತ್. ಚೆನ್ನಾಯ್ತಾ ಒಬ್ಬ? ನೀನು ಸೆಕೆಂಡ್ ಟೈಮ್ ಕೇಳಿದಾಗಲೇ ನಂಗೆ ಇಷ್ಟ ಆಯ್ತು. ಚೆನ್ನಾಯ್ತಪ್ಪ?
ಇಲ್ಲ, ಚೆನ್ನಾಗೈತೆ. ಅವನು ತಿನ್ನಲ್ಲ.
ಆಯ್ತಾ ಇಲ್ವಾ? ಅಣ್ಣಂಗೆ ಫ್ರೂಟ್ಸ್ ಇಳಿಯಲ್ವಂತೆ. ಹ್ಞೂ, ಚೆನ್ನಾಗಿತ್ತಾ? ಹ್ಞೂ, ಏನಂತ ಅಂದ್ವಿ ಅಂತ ಸುಮ್ಮನೆ ಮೇಲ್ ಮೇಲೆ ತೋರಿಸ್ತೀನಿ.
Ice ice.
ಹೇಳು, ಅಲ್ಲಿ ನೋಡು ನನ್ನ.
ತಿನ್ನು.
ತಿಂತೀನಿ ಹೇಳು, ಐಸ್ ಐಸ್ ಹೇಳು.
S S.
ಯಾರ್ದಿದು ಐಸ್ ಗಾಡಿ? ಐಸ್ ಕ್ರೀಮ್ ಗಾಡಿ ಯಾರ್ದು?
ಪಿಂಚಿಟ.
ಪಿಂಕ್ ಕಲರ್ ಯಾರ್ದದು? ಯಾರ್ದದು?
ನಂದು.
ನನಗೇನು ಕೊಡ್ತೀಯಾ?
ಇದು.
ಕೊಡು, ನನಗೊಂದು ಐಸ್ ಕ್ರೀಮ್ ಕೊಡು.
ಕಾಸು ಕೊಡು, ಕಾಸು ಕೊಡು.
ತಾಸಂಡಿಯ.
ತೋರ್ಸು, ಕಾಸು ಎಲ್ಲಿದೆ?
ತಾಸು.
ತೋರ್ಸು ಕಾಸು ತೋರ್ಸು, ಎಷ್ಟು ರೂಪಾಯಿ ಇದೆ ನಿನ್ನ ಹತ್ರ? ಓ, ಇರೋ ಇದ್ರ ಕಾಸು, ಐಸು ಎಲ್ಲ ಇದೆ, ಲಾಲಿಪಾಪ್ ಬೇರೆ ಇದೆ. ಓ ವಾ.
ಪಾಪು.
ಹಾಂ.
ಕಿ ಪಾಪು.
2 2 3, ಇದು 3. ಹಾಂ, ಕರೆಕ್ಟ್. ಇದು ಐಸ್ ಕ್ರೀಮ್ ಎಷ್ಟಿದೆ? ಐಸ್ ಕ್ರೀಮ್ ಎಷ್ಟಿದೆ?
6.
ಎಷ್ಟು ಐಸ್ ಕ್ರೀಮ್ ಎಷ್ಟಿದೆ?
Cone ice 6.
ನಿಂಗೆ ಯಾವ್ದು ಇಷ್ಟ ಆಯಿತು? ನಿಂಗೆ ಯಾವ್ದು ಇಷ್ಟ?
ಇದು.
ಯಾವುದು?
ಇದು.
ಐಸ್ ಕ್ರೀಮ್ ಯಾವ್ದು ಇಷ್ಟ?
ಇದು.
ಇಲ್ಲಿದೆ ನೋಡು ಈ ಕಡೆ. Chocolate, vanilla, strawberry, ಲಾಲಿಪಾಪ್.
ಇದು.
ಪಿಸ್ತಾ ಇಲ್ಲ.
ಪಿಸ್ತಾ.
ಪಿಸ್ತಾ ಐಸ್ ಕ್ರೀಮ್.
ನಿಂಗೆ ಪಿಸ್ತಾ ಐಸ್ ಕ್ರೀಮ್ ಇಷ್ಟನಾ?
ಎಲ್ಲ ಪೇಪರ್ ಬಿಟ್ಟು.
ಹೌದಾ?